ವಕಫ್ ಸಂಬಂಧಪಟ್ಟಂಗೆ ಮುಂಬರುವ ಚುನಾವಣೆಯ ದೃಷ್ಟಿಯಲ್ಲಿ ಇಟ್ಕೊಂಡು ವಕ್ಫ್ ಅದಾಲತ್ತನ್ನು ನಡೆಸ್ತಾ ಇದ್ದಾರೆ.
ಯಾವಾಗ ಚುನಾವಣೆ ಇದೆ?
ಇನ್ನು ಆರು ತಿಂಗಳು.
ಯಾವ ಚುನಾವಣೆ? ಆರು ತಿಂಗಳು ರೀ.
ವಕ್ಫ್ ಅಧ್ಯಕ್ಷರು
ವಫ್ ಅಧ್ಯಕ್ಷರು ಚುನಾವಣೆ ಇಲ್ಲ. ಇದು ಇದು ವಕ್ಫ್ ಅದಾಲತ್ ನಾನು ಮಾಡ್ತಾ ಇರೋದು ಒಂದು ಎಂಟು ತಿಂಗಳಿಂದ ಮಾಡ್ತಾ ಇರೋದು, ಎಂಟು ತಿಂಗಳಿಂದ ಮಾಡ್ತಾ ಇರೋದು. ಕಾರಣ ಅಂದರೆ ಭಾಳಷ್ಟು ಸಮಸ್ಯೆಗಳು ಇಲ್ಲೂ ಈ ಬ Bijapur ಜಿಲ್ಲೆಯಲ್ಲಿ ನಮ್ಮ ಎನ್ಕ್ರೋಚ್ಮೆಂಟ್ ಆಗಿದೆ, ಖಾತಾಗಳು ಆಗೋದು ಬಾಕಿ ಇದೆ. ಆ ಹಿನ್ನೆಲೆಯಲ್ಲಿ ಬರೀ ಇರಲಿಲ್ಲ, ಎಲ್ಲ ಕಡೆ ನಾನು ವಕ್ಫ್ ಅದಾಲತ್ ಮಾಡ್ತಾ ಇರೋದು ಕಾರಣಕ್ಕೆ ಈಗ ವಕ್ಫ್ ದಾನಿಗಳು ದಾನ ಮಾಡಿರೋದು. ಭಾಳ ಜನಗಳಲ್ಲಿ ತಲೆಯಲ್ಲಿ ಏನಿದೆ ಅಂದರೆ ಈ ವಕ್ಫ್ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಇದೆ. ಸರ್ಕಾರದ ಒಂದು ಇಂಚು ಆಸ್ತಿ ಇಲ್ಲ ನಮ್ಮ ತವ. ಇದು ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು, ಆ ಸಮಾಜಕ್ಕೆ ಒಳ್ಳೇದಾಗಲಿ ಅಂತ. ಭಾಳ ತಲೆಯಲ್ಲಿ ಏನಾಗಿದೆ, ಇದೆಲ್ಲ ಸರ್ಕಾರ ಕೊಟ್ಟಿರೋ ಜಾಗ ಅಂತ. ಸರ್ಕಾರದು ಒಂದು ಇಂಚ್ ಜಾಗನೂ ನಮ್ಮ ತಾವ ಇಲ್ಲ. ಸರ್ಕಾರಕ್ಕೆ ಎಲ್ಲಿ ಯಾವಾಗ ತೊಗೊತೀವಿ ನಾವು? ಮಶಾಣಕ್ಕೆ ತೊಗೊತೀವಿ. ಅಂದರೆ ಸರ್ಕಾರನೇ ಆದೇಶ ಮಾಡಿದ್ದಾರೆ ಆದೇಶ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಬರೀ ಮುಸ್ಲಿಂ ಸಮಾಜಕ್ಕಿಲ್ಲ, ಹಿಂದೂ ಸಮಾಜಕ್ಕೆ ರುದ್ರಭೂಮಿ ಬೇಕಾದರೆ ಮಶಾಣ ಬೇಕಾದರೆ ಅವ್ರಿಗೂ ಜಾಗ ಕೊಡಬೇಕು, ಕ್ರಿಶ್ಚಿಯನ್ ಸಮಾಜಕ್ಕೆ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡಬೇಕು, ಮುಸ್ಲಿಂ ಸಮಾಜಕ್ಕೂ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡಬೇಕಂತ ಆದೇಶ ಮಾಡಿದ್ದಾರೆ.
ಈಗ ಅದೇ
ಅದು ಬಿಟ್ಟು ನಾವು ಯಾವುದಿಲ್ಲ.
ಅದೇ ವಿಚಾರದಲ್ಲಿ ಮುತವಲ್ಲಿಗಳನ್ನ ನೇಮಕ ಮಾಡೋ ವಿಚಾರದಲ್ಲಿ ರಾಜಕೀಯ ಆಗಿದೆ.
ಹ್ಞೂ
ಸಂಘ ಸಂಸ್ಥೆಗಳಲ್ಲಿ ಇರೋರ್ನು ಮುತವಲ್ಲಿಗಳನ್ನಾಗಿ ಮಾಡಲಾಗಿದೆ
ಕೆಲವರು ವಂಶ ಪರಂಪರೆ ಬರ್ಬೇಕಂತ
ಇಲ್ಲ, ಹಂಗೆ ಮಾಡ ಹಂಗೆ ಮಾಡಕ್ಕೆ ಬರಲ್ಲ.
ಅನ್ನುವಂಥದ್ದು ಬರ್ತಾ ಇದೆ.
ಮುತ್
ಆಗಿದ್ದಾರೆ, ವಿಜಾಪುರದಲ್ಲಿ ಆಗಿದ್ದಾರೆ.
ವಂಶ ಪರಂಪರೆ ಬರ್ಬೇಕಂದ್ರೆ ಬೇರೆದವ್ರನ್ನ ಬೇಕಾದವ್ರು
ಯಾವುದು ಹಂಗಾದ ಹಂಗೆ ಕೊಡಿ, ಅದು ಅದು ಕೊಟ್ಟರೆ ನೋಡ್ತೀನಿ ನಾನು.
ನಾವು ತೋರಿಸ್ತೀನಿ ನಿಮ್ಗೆ ದಾಖಲಾತಿ.
ಆಮೇಲೆ ಮೊನ್ನೆ ತಾವು ನೋಡಿರ್ಬೋದು, ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ಇದೇ ನಿಮ್ಮ ಮಾಧ್ಯಮದವ್ರು ಹೇಳಿದ್ರು, Yatnal ಅವರು ಇದೆಲ್ಲ ವಫ್ ಆಸ್ತಿ ಎಲ್ಲ ಬಡವ್ರಿಗೆ ಹಂಚ್ಬಿಡಿ, ಸರ್ಕಾರಕ್ಕೆ ವಾಪಸ್ ತಗೋ.
ಅಲ್ಲ, ಅದೊಂದು ಪಾರ್ಟ್ ಸರ್. ನಾ ಕೇಳ್ತಾ ಇರೋದು ಮುತವಲ್ಲಿಗಳ ಹಾ ಈ ಸಮಾಧಾನ ಸರ್, ಸಿಟಿ ಯಾಕೆ
ಇಲ್ಲ, ಕೇಳೋದು ಕೇಳ್ರಿ, ಇಡೀ ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ. ಇದು ಕಂಪ್ಲೀಟ್ ಮಾಡಿ, ಇದು ಸೆಟ್ ಮಾಡಿಲ್ಲ, ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ಕೆ ಕೇಳಿ ಸರ್. ಹೌದು, Yatnal ಅವರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ವಫ್ ಆಸ್ತಿ ಎಲ್ಲ ಸ ಬಡವ್ರಿಗೆ ಹಂಚ್ಬಿಡುವ ಅಂತ. ಯಾರ ಅಪ್ಪನ ಆಸ್ತಿ ಅಂತ ಬಡವ್ರಿಗೆ ಹಂಚೋದು? ನನ್ನ ಅಪ್ಪನ ಆಸ್ತಿ ಇದ್ರೆ ನಾನು ಬಡವ್ರಿಗೆ ಹಂಚ್ಬೋದು, Yatnal ಅವ್ರ ಅಪ್ಪನ ಆಸ್ತಿ ಇದ್ರೆ ಬಡವರು. ದಾನಿಗಳು ದಾನ ಮಾಡಿದ್ರೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ. ಒಂದು ಮಿಸ್ಟರ್ Yatnal ಅವರೇ, ಈ ಒಂದು ಇಂಚು ಜಾಗ ನಾವು ಹೋಗ್ಬೋರ್ದು, ಸರ್ಕಾರ ತಗೊಂಡಿಲ್ಲ. ಈ ದಾನ ಮಾಡಿರೋ ದಾನಿಗಳು ಒಂದ್ ಲಕ್ಷ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದ್ ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು. ಒಂದ್ ಇಂಚು ನಾವು ತಗೊಂಡಿಲ್ಲ. ಯಾರ ಅಪ್ಪನ ಆಸ್ತಿ ಅಂತ ನಾವು ಬಡವ್ರಿಗೆ ಹಂಚಕ್ಕೆ ಸಾಧ್ಯ? ಹಂಚಕ್ಕಾಗ್ತದೆ? Yatnal ಅವ್ರ ಅಪ್ಪನ ಆಸ್ತಿನ, ನನ್ನ ಅಪ್ಪನ ಆಸ್ತಿನ?
ಅಲ್ಲ, ಅದು ನಾವು ಕೇಳ್ತಾ ಇರೋದೇನಂದ್ರೆ ವಕ್ಫ್ ಮುತವಲ್ಲಿ ನೇಮಕ ಮಾಡೋದ್ರಲ್ಲಿ ಅವ್ಯವಹಾರ ಆಗ್ತಾ ಇದೆ.
ಯಾವ ವ್ಯವಹಾರ ಯಾವ್ದು ಕೊಡಿ, ದಾಖಲೆ ಕೊಡ್ರಿ, ದಾಖಲೆ ಕೊಡಿ.
ಸಂಘ ಅದೇ ಕೊಡ್ತೀನಿ
ಆ ಥರ ಆಗಲ್ಲ.
ಸರ್, ಕೋರ್ಟ್ ಆರ್ಡರ್ ಇದೆ ಸರ್, ಕೋರ್ಟ್ ಆರ್ಡರ್ ಇದೆ.
ಕಳೆದ ಬಾರಿ ಐವತ್ತರಿಂದ
ಯಾವುದು ಹೈಕೋರ್ಟ್ ನಮ್ಮ ಕಲಬುರಗಿ ವಿಭಾಗದ ಇಲ್ಲಿ ಕೀರ್ತಿನಗರದ ಒಬ್ಬ ಏನಿದೆ ಅಲ್ಲಿ ನೇಮಕ ಆದ ವಂಶಪರ ಆಗ್ಬೇಕಾಗಿತ್ತು, ಬೇರೆದವ್ರು ಆಗಿದ್ದಾರೆ ಅನ್ನುವಂಥದ್ದು ಒಂದು ಕೋರ್ಟ್ ಆದೇಶ ಕೂಡ ಇದೆ, ಉಲ್ಲಂಘನೆ ಆಗಿದೆ.
ಅದು ಯಾವ್ದಿದೆ ಕೊಡಿ. ನಾವು ಬಂದ ಮೇಲೆ ಯಾವ್ದನ್ನ ಆಗಿದ್ರೆ ನನ್ಗೆ ಕೊಡಿ.
ಮೊದಲು ಐವತ್ತರಿಂದ ಅರವತ್ತು ಜನ ಮುತವಲ್ಲಿ ಇದ್ರು ವಿಜಾಪುರದಲ್ಲಿ, ಈಗ ಇನ್ನೂರು ಮಂದಿನ ಮಾಡಿದ್ದಾರೆ.
ಹ್ಞೂ ಇನ್ನೂರಿಲ್ಲ, ಎಂಬತ್ತೇಳು ಇದ್ದಿದ್ದು ನೂರ ಚಿಲ್ಲರೆ ಮಾಡಿದ್ದೀವಿ, ಜಾಸ್ತಿ ಮಾಡಿದ್ದೀವಿ. ಭಾಳಷ್ಟು ಕಡೆ ಮುತ್ತಳ್ಳಿಗಳು ಇರಲಿಲ್ಲ, ಮುತ್ತಳ್ಳಿಗಳು ಮಾಡಿದ್ದೀವಿ ನಾವು.
ಈಗ ಇನ್ನೊಂದು ನಿನ್ನೆ ಹೇಳಿದ್ರಿ ನೀವು ಹದಿನೈದು ಕಾಲೇಜುಗಳು ವಿಚಾರವಾಗಿ ಏನು ವಕ್ಫಿಂದ ಪಿ ಯು ಕಾಲೇಜ್ ಮಾಡ್ತೀವಿ ಅಂತೇಳಿ.
ಹಾಂ,
ಆದ್ರೆ ಅತಿ ಹೆಚ್ಚು ಅಲ್ಪಸಂಖ್ಯಾತರು ವಿಜಾಪುರಕ್ಕೆ ನೀವು ಸ್ಥಾನಮಾನ ಯಾಕೆ ಕೊಟ್ಟಿಲ್ಲ? ಎರಡನೇ ಮೊದಲನೇ ಲಿಸ್ಟಲ್ಲಿ ಇತ್ತು, ಎರಡನೇ ಲಿಸ್ಟಲ್ಲಿ ಮಾಯ ಆಗಿದೆ.
ಕೊಟ್ಟಿದ್ದೀವಲ್ಲ. ಇಲ್ಲ, ಇದೆ ಇದೆ ಇದೆ, Bijapur ದ ಇದೆ. ನಿಮ್ಮ ತಪ್ಪು ಇಲ್ಲ. ವಿಜಯ ವಿಜಯಪುರ ಮತ್ತು ವಿಜಯನಗರ ಅಂತ ಇದೆ, ಕನ್ಫ್ಯೂಸ್ ಆಗಿದೆ. ಈ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ ಮತ್ತೆ ಅಲ್ಪಸಂಖ್ಯಾತರು ಜಾಸ್ತಿ ಇಲ್ಲೇ ಇರೋದು.
ಇಲ್ಲೇ ಇಲ್ಲೇ ಜಾ ಕೊಟ್ಟಿದ್ದೀವಿ.
ಇನ್ನೊಂದು ಕೊಡಿ, ಇಡೀ ಜನಕ್ಕೆ ಅನುಕೂಲ.
ವಿಜಯಪುರ ಅಂತ ಇದೆ, ವಿಜಯನಗರ್ ವಿಜಯಪುರ ಅಂತ ಇದೆಲ್ಲ ಕನ್ಫ್ಯೂಸ್ ಆಗಿತ್ತು ಅದು. ನೆನ್ನೆ ತೋರಿಸಿದೆ, ನೆನ್ನೆ ಭಾಳ ಜನ ಕೇಳಿದ್ರಲ್ಲಿ, ಅವಾಗ ತೋರಿಸಿದ್ದೀನಿ ನಾನು.
ಸರ್, ವಿಜಯಪುರದಲ್ಲಿ ಮುತವಲ್ಲಿಗಳು ಇದೇನು ವಕ್ಫಿಂದ ಆಸ್ತಿ ಇರುತ್ತಲ್ಲ, ಅದನ್ನ ಹಿಂದೂಗಳಿಗೆ ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಸರ್ ಈ ಸರ್ಕಾರದಿಂದ ಏನು ರಿಪೋರ್ಟ್ ಕೊಟ್ಟಿದ್ದಾರೆ.
ಹಾಂ,
ಈ ವಿಧಾನಸಭೆಯಲ್ಲಿ ಕೇಳಿದ್ವಿ, Yatnal ಅವರು ಕೇಳಿದಾಗ ಅದರಲ್ಲೂ ಸಹ ಮೆನ್ಷನ್ ಇದೆ, ಹೌದು ಮುತವಲ್ಲಿಗಳು ಮಾರಾಟ ಮಾಡ್ಕೊಂಡಿದ್ದಾರೆ ಅನ್ನೋ.
ಇಲ್ಲ, ಭಾಳಷ್ಟು ಏನು ಹೇಳ್ದೆಲ್ಲ ನಾನು, ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ಟೋಟಲ್ ದಾನಿಗಳು ದಾನ ಮಾಡಿರೋದು. ಅದಲ್ಲಿ ನಮ್ಮ ಕೈಲಿರೋದು, ವಕ್ಫ್ ಬೋರ್ಡ್ ಕೈಲಿರೋದು ಬರೀ ಇಪ್ಪತ್ತ್ಮೂರು ಸಾವಿರ ಎಕರೆ ನಮ್ಮ ಕೈಲಿರೋದು. ಎಂಬತ್ನಾಲ್ಕು ಸಾವಿರ ಎನ್ಕ್ರೋಚ್ಮೆಂಟ್ ಆಗಿದೆ. ಈ ಥರ ಸಮಸ್ಯೆಗಳು ಅದಕ್ಕೆಲ್ಲ ನಾವು ಬಗೆಹರಿಸ್ತಾ ಇದೀವಿ. ಅದಕ್ಕೆ ಆ ಹಿನ್ನೆಲೆಯಲ್ಲೇ ನಾವು ವಫ ವಫ್ ಅದಾಲತನ ಮಾಡ್ತಾ ಇರೋದು.
ಮುತವಲ್ಲಿಗಳು ಸರ್ ತಮ್ಮ ತಮ್ಮ ಇರ್ತ ಆಸ್ತಿಯನ್ನ ಹಿಂದೂಗಳಿಗೆ ಮಾರಾಟ ಮಾಡಿದ್ದಾರೆ ಸರ್, ಮಾರ್ಲಿಕ್ಕೆ ಬರೋದಿಲ್ಲ ಸರ್, ಅದು
ಬೇರೆ ಬೇರೆ ಮಾರಾಟ
ಮಾಡಕ್ಕೆ ಬರಲ್ಲ, ಮಾಡಿಲ್ಲ. ಆ ಥರ ಭಾಳಷ್ಟು ಕೋರ್ಟ್ ಕೇಸ್ ಇದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಮಾಡಕ್ಕೆ ಬರಲ್ಲ ಯಾರಿಗೂ. ವಫ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, one Waqf it is Waqf. Supreme court ಆದೇಶ ಆಗಿದೆ, ಯಾರು ಮಾಡಕ್ಕೆ ಬರಲ್ಲ ಅದು.
ಅಲ್ಲಿ ವಿಜಯಪುರ ಉದಾಹರಣೆಗಳಿದೆ, ಮುತವಲ್ಲಿಗಳು ಮಾರಾಟ ಮಾಡ್ಕೊಂಡಿದ್ದಾರೆ ಸರ್.
ಮಾಡಕ್ಕೆ ಬರಲ್ಲ. ಒಂದು ನಿಮಿಷ ಲಕ್ಷ್ಮಣ, ಮಾಡಕ್ಕೆ ಬರಲ್ಲ ಅದು. ಈಗ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒನ್ ವಫ್ ನಕಲಿಯಾಗಿ ಮಾಡಿದ್ರೆ ಕೋರ್ಟಲ್ಲಿ ಇರ್ತದೆ, ಕೋರ್ಟಲ್ಲಿ ಕೇಸಲ್ಲಿ ನೋಡ್ತಾವ.
ನಕಲಿಯಾಗಿ ಮಾಡಿದ್ರೆ ಅದು ಅಕ್ರಮ ಅಂತೀರಿ, ಅದನ್ನ ನಾವು ಕೇಳ್ತಾ ಇರೋದು.
ಹಾಂ, ಆ ಥರ ನಕಲಿಯಾಗಿ ಮಾಡಿರ್ಬೋದು, ಲೀಗಲ್ ಆಗಿ ಮಾಡಕ್ಕೆ ಸಾಧ್ಯ ಇಲ್ಲ. One Waqf it is Waqf ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ.
ಸರ್ ಅದು ವಿಜಯಪುರ
ಸರ್, ಈಗ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಈಗ ಒಂದು ಏರಿಯಾಕ್ಕೆ ಹೋದರೆ ಅನೇಕ ಕಡೆನೇ ಇದೆ, ನೀವು ಎನ್ಕ್ರೋಚ್ಮೆಂಟ್ ಮಾಡಿದೆ ಅಂತ ಹೇಳಿ ಅದ್ರ ಬಗ್ಗೆ ನೀವು ಕೂಡ ಆ್ಯಕ್ಷನ್ ತಗೋದು. ಈಗ ಮನಗುಳ ಅಗಸಿಬಲ್ಲಿ ಏನಂತಂದರೆ ಅಲ್ಲಿ ಮುಂಚೆನೇ ಏನು ಅಂತಂದರೆ ಒಂದು ದಲಿತ ಸಮುದಾಯದ ಏನಂತಂದ್ರೆ ಒಂದು ಭವನ ಇತ್ತದು. ಆ ಭವನನೇ ಈಗ ಅವರು ಮತ್ತೆ ರಿನೋವೇಷನ್ ಮಾಡಬೇಕು ಅಂತ ಹೇಳಿ ಮುಂದಾದಾಗ ಇಲ್ಲ ಅದು ವಕಫ್ ಆಸ್ತಿ ಅಂತೇಳಿ ಈಗ ಅಲ್ಲಿ ತಕರಾರು ನಡೆದಿದೆ, ಅದಕ್ಕೆ ಸ್ಟೇ ಕೂಡ ನಡೆದಿದೆ. ಹಾಗೆ ಅಲ್ಲಿ ದಲಿತರಿಗೆ ಅಲ್ಲಿಗೆ ಏನು ಇತ್ತು ಮುಂಚೆಯಿಂದ ಕೂಡ ಇತ್ತು, ಇಲ್ಲಿವರೆಗೂ ಅಬ್ಜೆಕ್ಷನ್ ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ಈಗ ಮುಂಚೆ ಅದು ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ದೀರಾ ಅಂತ ತಾವು ಹೇಳ್ತಾ ಇದ್ದೀರಿ. ಈಗ ಭಾಳಷ್ಟು ಕಡೆ ಏನಾಗಿದೆ, ಸರ್ಕಾರಿ ಜಾಗದಲ್ಲಿ ನಮ್ಮ ವಕ್ಫ್ ಜಾಗದಲ್ಲಿ ಮನೆಗಳು ಕಟ್ಬಿಟ್ಟವ್ರೆ, ಮನೆಗಳು ಕಟ್ಬಿಟ್ಟಿದ್ದಾರೆ ಮನೆಗಳು. ಈಗ ಗುಲ್ಬರ್ಗಾದಲ್ಲೂ ಭಾಳಷ್ಟು ಈಗ ಅರ್ಜಿ ಯಾರೋ ಕೊಟ್ಟಿದ್ರು, ವಕ್ಫ್ ಜಾಗದಲ್ಲಿ ಐದಾರು ಕಟ್ಟೆ ಏನು ಮಾಡಿಬಿಟ್ಟಿದ್ದಾರೆ, ಮನೆಗಳು ಕಟ್ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಆಚೆ ಹಾಕೋಕ್ಕಾಗಲ್ಲ ನಾವು. ಈಗ ಸರ್ಕಾರಿಯಿಂದ ನಾವೇ ಆ್ಯಕ್ಚುಲಿ ಏನಾಗಿದೆ, ನಾವು ಕೊಡೋಕ್ಕೆ ಬರಲ್ಲ, ಲೀಗಲ್ ಆಗಿ ನಾವು ಕೊಡೋಕ್ಕೆ ಬರಲ್ಲ, ವಕ್ಫ್ ಆಸ್ತಿ ಅಂತ ಕೊಡೋಕ್ಕೆ ಬರಲ್ಲ, ಅದು ಅಮೆಂಡ್ಮೆಂಟ್ ಆಗಿದೆ ಅದು. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಪ್ಲ್ಯಾನ್ ಅಂತ ಆ ಥರದ್ದೆಲ್ಲ ತೆಗ್ದು, ಈ ಥರ ನೀವು ಹೇಳಿದ್ರಿ ಯಾವುದೋ ಭವನ ಗೊತ್ತಿಲ್ಲ ದಲಿತರ ಭವನ ಕಟ್ಬಿಟ್ಟೆ, ಆ ಭವನ ತೆಗಿಯೋಕ್ಕೆ ಸಾಧ್ಯನಾ ಅದು?
ಅದೇ ದಲಿತ
ಹಾಗಾಗಿ ಇಲ್ಲಲ್ಲ, ಅದು ಸಾಧ್ಯನಾ
ಅಲ್ಲ ಕಟ್ಟೋಕೆ ಕೊಡ್ತಾ ಇಲ್ಲ ಸರ್.
ಕಟ್ಟೋಕೆ ಬಿಡ್ತಾರೆ ಸರ್ ಬಿಜಾಪುರದಲ್ಲಿ.
ಅದು? ಹಾಗಾಗಿ ಅವ್ರಿಗೆಲ್ಲ ನಾವೇನು ಮಾಡುವ, ಆಲ್ಟ್ರೇಟ್ ತಗೊಳ್ಳೋ ಅಂತ ನಮ್ದೊಂದು ಪ್ಲ್ಯಾನ್ ಇದೆ, ಯೋಚನೆ ಇದೆ.
ಸರ್ ಸರ್ ದೇವರಹಿಪ್ಪರಿಗೆಯಲ್ಲಿ ಸರ್ ರೈತರ ಜಮೀನುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇದು ವಕ್ಫ್ಗೆ ಸೇರಬೇಕು ಅಂತ ಹೇಳಿ ಸರ್.
ಸರಿ ಸರ್ ಇನ್ನೊಂದು ದೇವರಹಿಪ್ಪರಗಿ ಸರ ರೈತ
ಈಗ ವಕ್ಫ್ ಆಸ್ತಿ ಇದ್ರೆ ತಾನೇ ನೋಟಿಸ್ ಕೊಡೋದು, ಸುಮ್ ಸುಮ್ಗೆ ಏನಕ್ಕೆ ಕೊಡ್ತಾರೆ? ರೈತರ ಜಮೀನು ಇರಲಿ, ಯಾವನ ಇರಲಿ, ಸರ್ಕಾರ
ಅಲ್ಲ ಸರ್, ರೈತರು ಸರ್
ಸಾಗುವಳಿ ಮಾಡ್ಕೊ ಸಾಗುವಳಿ ಮಾಡ್ಕೊಟ್ರೆ
ಇರಲಿ, ಒಂದು ನಿಮಿಷ ಬಾಸು, ಯಾರನ ಇರಲಿ, ರೈತರು ಇರಲಿ, ಯಾರನ ಇರಲಿ, ಸರ್ಕಾರ ಇರಲಿ, ಈಗ ವಕ್ಫ್ ಆಸ್ತಿ ಇದ್ದು ಗೆಜೆಟ್ ಆದರೆ ಮಾತ್ರ ನಮ್ಮ ಆಸ್ತಿ ಅಂತ ಕ್ಲೈಮ್ ಮಾಡ್ಬೇಕು ತಾನೆ. ಇದು ವಕ್ಫ್ ಆಸ್ತಿ ಅಂದರೆ ಯಾರ್ದು? ಮುಜರಾಯಿ ಆಸ್ತಿ ಅಂದರೆ ಯಾರ್ದು? ದೇವರ ಆಸ್ತಿ ಅದು. ಇದು ಅಲ್ಲೊಂದು ಆಸ್ತಿ, ನನ್ನ ಆಸ್ತಿನೂ ಇಲ್ಲ, ನಿಮ್ಮ ಆಸ್ತಿನೂ ಅಲ್ಲ, ದೇವರ ಆಸ್ತಿ ಅದು. ಅಲ್ಲ, ಈಗ ಮುಜರಾಯಿ ಆಸ್ತಿ ಇದೆ, ಮುಜರಾಯದಲ್ಲಿ ಎಷ್ಟು ಎಕರೆ ಇದೆ? ಮೂವತ್ತೈದು ಸಾವಿರ ಚಿಲ್ಲರೆ ಎಕರೆ ಇದೆ. ಅದರಲ್ಲೂ ಎನ್ಕರೇಜ್ಮೆಂಟ್ ಆಗಿದೆ ಆರುನೂರು ಎಕರೆ ಚಿಲ್ಲರೆ, ಅದರಲ್ಲೂ ಆಗಲಿಲ್ಲ ಅಂತ ಇಲ್ಲ. ಮುಜರಾಯದಲ್ಲೂ ಅದು ಮಾ ಮಿಸ್ಟರ್ Yatnal ಅವ್ರು ಮಾಡಕ್ಕೆ ಹೇಳಿ ಅದು. ಇದು ಹೇಳ್ತಾರಲ್ಲ, ಮೊದಲೇ ಮುಜರಾಯದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಆರ್ನೂರು ಎಕರೆ ತೆಗಿಯಕ್ಕೆ ಹೇಳಿ, ಮೊದಲೇ ವಾಪಸ್ ಕೊಡೋಕೆ ಹೇಳಿ ಮುಜರಾಯಿಗೆ ತೆಗಿ.
ಈಗ ರೈತರು ಗಾಬರಿ ಆಗಿದ್ದಾರೆ ಸರ್, ಏಕಾಏಕಿ ನೋಟಿಸ್ ನೋಡಿ.
ಅಲ್ಲ, ಇಷ್ಟು
ಲೀಗಲ್ ಆಗಿ ಫೈಟ್ ಮಾಡ್ತಾರೆ. ಇಲ್ಲಿ ಯಾರನ್ನ ಇಲ್ಲಿ ಯಾರನ್ನ ಈಗ ನಿಮ್ಮ ಆಸ್ತಿಗೆ ನಾನು ಕೂತ್ಕೊಂಡ್ರೆ ನೀವು ಬಿಡ್ತೀರಾ?
ಅದೇ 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 ಸಮಸ್ಯೆ ಸರ್. ಈಗ ಬಂದ್ಬಿಟ್ರೆ ಅಂತ ಹೆದರ್ಸ್ತಾರೆ.
ಒಂದ್ ನಿಮಿಷ, ಎನಿಬಡಿ ಎನಿಬಡಿ ಬಾಸ್, ನಾನು ಹೇಳೋದು ಲೀಗಲ್ ಆಗಿದ್ರೆ ತಾನೆ. ಈಗ ನಾ ಈಗ ವಫಾಸ್ತಿ ಇದ್ರೆ ವಫಾಸ್ತಿ ಅಂತ ಬೇರೆಯವ್ರು
ಆ ನೀವು ಏನ್ ಹೇಳ್ತಾರೆ, ನ್ಯಾಯಾಲಯದ ಮೂಲಕ ಅದನ್ನು ಪರಿಹರಿಸ್ಬೇಕಂತ ಹೇಳ್ತಾ ಇದ್ದಾರೆ.
ಬಗೆಹರಿಸ್ಕೊಳ್ಳಿ, ನ್ಯಾಯಾಲಯದಲ್ಲಿ ಇದಾಗ್ತದೆ.
Yes sir, yes sir.
sir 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 ರಾಜ್ಯದಲ್ಲಿ ಸರ್
ಹ್ಮ್
ವಿನಯ್ ಕುಲಕರ್ಣಿ ಸರ್, ವಿನಯ್ ವಿನಯ್ ಕುಲಕರ್ಣಿ ಅವರ ಮೇಲೆ ಒಂದು ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿ ಬಂದಿದೆ.
ರಾಜ್ಯದಲ್ಲಿ
ನನ್ಗೆ ಗೊತ್ತಿಲ್ಲ, ನೋಡಿಲ್ಲಲ್ಲ ನಾನು. ನೀವು ಹೇಳಿದ್ರ ಬೆಳಗ್ಗೆ ಯಾರು ಹೇಳಿದ್ರು ನನಗೆ, ನಾನು ನೋಡಿಲ್ಲ. ಸರಿ, ನೋಡಿ ಉತ್ತರ ಕೊಡ್ತೀನಿ.
ಸರ್, ಈಗ ನಿಮ್ದೇ ಗೌರ್ಮೆಂಟ್ ಇದೆ, ಮಿನಿಸ್ಟರ್ Yatnal ಅವ್ರು ಯಾಕೆ ಮಾಡ್ಬೇಕು? ನೀವೇ ಮಾಡ್ಬೋದು.
ಯಾವುದು
ಈ ಮುದ್ರಾ ಇಲಾಖೆ ವಾಪಸ್ ತಗೊಳ್ಳುವಂತ ಕೆಲಸ.
ಇಲ್ಲ ಮಾಡಬೇಕು, Yatnal ಕೈ ಜೋಡಿಸ್ಬೇಕಿಲ್ಲ. ಈಗ ಅವ್ರು ಮಾಡುವ ಈ ಥರನೇ ಮುಜರಾಯಿ ಅದಾಲತ್ ಅಂತ ಮಾಡ್ಬಿಟ್ಟು ಮಾಡಲಿ. ಈಗ ನಾವು ವಕ್ಫ್ ಅದಾಲತ್ ಅಂತ ವಕ್ಫ್ ಆಸ್ತಿ ಉಳಿಸ್ಕೊಳಕ್ ನಾವು ವಕ್ಫ್ ಅದಾಲತ್ ಅಂತ ಮಾಡಿದೀವಿ. ಈಗ ಮುಜರಾಯಿ ಮಂತ್ರಿಗೆ ನಾನು ಮಂತ್ರಿ ಮಾಡ್ಕೊತೀನಿ, ರಾಮಲಿಂಗ ರೆಡ್ಡಿ ಅವ್ರಿಗೂ ಮಂತ್ರಿ ಮಾಡ್ಕೊಂಡು ಹೇಳ್ತೀನಿ ಮಂತ್ರಿ ಅವ್ರನ್ನ, ನೀವು ಒಂದು ಮುಜರಾಯಿ ಅದಾಲತ್ ಅಂತ ಒಂದು ಮಾಡಿ ಎನ್ಕ್ರೋಚ್ಮೆಂಟ್ ಆಗಿರೋದು ವಾಪಸ್ ಮುಜರಾಯಿಗೆ ತಗೊಳ್ಳಿ ಅಂತ ಹೇಳ್ತೀನಿ.